नमस्ते, हाँ? आनंद सम्मान बोले हमारा बस बिल्कुल। ये सब भट्टा पे क्या पानी नहीं है ना पानी तो भट्टा पे क्या पानी? बस, बस। हाँ ना? बिस? हाँ ना? बिस ब्रेम ब्रेम भरे ही नहीं। इंद्रा ಗೊತ್ತಿರಲಿಲ್ಲ ಅವ್ರ ತಾಯಿ ಬಗ್ಗೆ ಭಾಳ ನಾವು ನೋವುಲ್ಲ ನೋಡಿದ್ವಿ ಅವರು ನಿವಾರು ಭಾಳ ದೊಡ್ಡ ದೈವ ಭಕ್ತರು ಇದರಿಂದ ನಾನು ಹೇಳ್ತೀನಿ ನಮ್ಮ ಇದಕ್ಕೆ ಅವರು ನಮ್ಮ ನೋವಿಗೆ ಸ್ಪಂದಿಸಿದಕ್ಕೆ ಅವ್ರಿಗೆ ಅತ್ಯಂತ ಧನ್ಯವಾದ ತಿಳಿಸ್ತೀನಿ ಈ ಮಾಧ್ಯಮದ ಮುಖಾಂತರ ನಾನು ಒಂದು ವಿನಂತಿ ಮಾಡಿ ಕಾಣದೇನೆ ಅಂದರೆ ನಿನ್ನೆಲ್ಲ ಕೆಲವು ಮಾಧ್ಯಮದಲ್ಲಿ ನಾನೇನೋ ಸಂಧಾನ ಹೊರಟಿದ್ದೀನಿ ಅನ್ನೋ ಪ್ರತಿಕ್ರಿಯೆ ಬಂದಿದೆ ಅದು ದೊಡ್ಡ ತಪ್ಪು ನಾವು ಅದತ್ರ ಎಂತೂ ಯೋಚನೆ ಮಾಡಿಲ್ಲ ಆದರೆ ನಾವು ಯಾರಿಗೂ ಕೆಟ್ಟದ್ದು ಬಯಸೋದಿಲ್ಲ ಅತ್ಯಂತ ನಿಜ ನಾವು ಸರ್ಕಾರ ಕಾನೂನು ಏನಾಗುತ್ತೆ ಅದಕ್ಕೆ ನಾವು ಭದ್ರಾಗಿರ್ತೀವಿ ನಮ್ಮ ಮಗನಿಗೆ ನ್ಯಾಯ ಸಿಗಬೇಕು ಅವನು ನಂದು ನಾನು ಎಷ್ಟು ಕಿರ್ಚಿ ಆಡಿದ್ದಾನೆ ನೋವು ಮಾಡಿದಾನೆ ಅದನ್ನು ಕರಳು ನಮ್ಗೆ ಬರ್ತಾ ಇದೆ ಆ ಒಂದು ದೃಷ್ಟಿಯಲ್ಲಿ ನಾವು ಎಲ್ಲರಿಗೂ ನಿಮಗೆಲ್ಲರಿಗೂ ಮನವಿ ಮಾಡ್ಕೊಂಡಂದರೆ ಆ ರೀತಿ ಸುದ್ದಿಗಳನ್ನು ಹಬ್ಬಿಸ್ಬಿಡ್ರಿ ನಾವು ನಿಜವಾಗಲೂ ಬಹಳ ನೊಂದ್ಕೊಂಡಿದ್ವಿ ನಮ್ಮ ಮನೆತನ ಕೊಲ್ಯಾಬ್ಸ್ ಆಗಿದೆ ನನ್ನ ತಾಯಿಗೆ ನೋಡ್ರಿ ತೊಂಬತ್ತೆಂಟು ವರ್ಷ ಅವ್ರಿಗೆ ಬೆಡ್ ಆಗಿದೆ ದಿನ ನೋಡ್ಕೊಂತಿಲ್ಲ ದಿನ ಆ್ಯಂಟಿಬಯೋಟಿಕ್ಕು ಬ್ಯಾಂಡೇಜ್ ಎಲ್ಲ ಇದ್ದ ಈಗ ಮಾಡ್ಕೊಳ್ಳೋರು ಯಾರಿದ್ದಾರೆ ನಮಗೆ ಯಾರಿಲ್ಲ ಅಂಥ ಪರಿಸ್ಥಿತಿಯಲ್ಲಿದ್ದೇವೆ ದಯಮಾಡಿ ಎಲ್ಲರೂ ನಮ್ಗೆ ಸಹಕಾರ ಕೊಡ್ರಿ ಸರ್ಕಾರ ವಿನಂತಿ ಮಾಡ್ತೀನಿ ನಮ್ಮ ಸೋಸೆಗೆ ಒಂದು ಖಾಯಂ ನೌಕರಿ ಕೊಡಲಿ ತಪ್ಪಿತ್ತು ಯಾರು ಅಂತ ನಮಗೆ ಗೊತ್ತಿಲ್ಲ ನಾವು ಯಾರ ಬಗ್ಗೆ ತೋಷಣೆ ಮಾಡಲ್ಲ ಯಾರೇ ಇದ್ದರೂ ಅವ್ರಿಗೆ ಶಿಕ್ಷೆ ಕೊಡಿರಿ ಅಂತ ಅಷ್ಟೇ ನಾವು ಕೇಳ್ಕೊಳ್ಳೋದು ನಮ್ಮ ಮಗನಿಗೆ ಶಾಂತಿ ಸಿಗಬೇಕಾದ್ರೆ ಆಗ ಇವ್ರಿಗೆ ನ್ಯಾಯ ಸಿಗಬೇಕಂದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕಂತ ನನ್ನ ಅಭಿಪ್ರಾಯ ಸರ್ ನಾನು ಎಷ್ಟು ಮಾತ್ರ ಹೇಳಬಲ್ಲೆ

ぜひぜひ。

ಜೀವನದಲ್ಲಿ ಹ್ಯಾಗ್ ಮಾಡಬೇಕು ಹ್ಯಾಗ್ ನಡ್ಕೋಬೇಕು ಯಾವ ಒಂದು ದಿಕ್ಕಿಗೆ ಮಾನವೀಯತೆ ಸಾಕ್ತಾ ಇದೆ ನಮ್ಮದು ಮನುಷ್ಯತ್ವ ಸಾಕ್ತಾ ಇದೆ ನಾವು ಹೆಚ್ಚು ಕಡಿಮೆ ಮನುಷ್ಯರು ಮನುಷ್ಯರು ಅಂತಿವೆ ಆದರೆ ನಾವು ಮನುಷ್ಯತ್ವ ಉಳ್ಳ ಮನುಷ್ಯರಾಗಿದ್ದೀವಿ ನಾವೇ ನಮ್ಮನ್ನೇ ಮುಟ್ಟು ನೋಡ್ಕೋಬೇಕಾದ ಪರಿಸ್ಥಿತಿ ಕಾಲ ಬಂದ್ಬಿಡ್ತು ಹತ್ರಕ್ಕೆ ಜೀವನ ಇಡೀ ಸಂಪಾದನೆ ಅಂತ ಅಲ್ವೇ ಅಲ್ಲ ಜೀವನ ಇಡೀ ಹೆಸರೂ ಅಲ್ವೇ ಅಲ್ಲ ಜೀವನ ಇಡೀ ಈ ಜೀವಗಳ ಬಗ್ಗೆ ನಾವು ಕಾಳಜಿ ತಗೊಂಡು ಬದುಕುವಂಥ ಬದುಕೇ ಜೀವನ ಪ್ರತಿಯೊಂದು ಬದುಕಲ್ಲೂ ಜೀವ ಇದೆ ಜೀವರಾಶಿಗಳನ್ನ ನಾವೇ ಯಾವುದೋ ಒಂದು ರೂಪದಲ್ಲಿ ಭಗವಂತ ತಂದೆ ತಾಯಿಯಾಗಿ ಸೃಷ್ಟಿ ಮಾಡಿಬಿಟ್ಟಿರ್ತಾರೆ ಇನ್ನೊಂದು ಮಗು ಜೋಪಾನವಾಗಿ ಬೆಳಿಬೇಕು ಬಾಳಬೇಕು ಬೆಳಗ್ಬೇಕು ಅನ್ನುವಂಥ ಆಸೆನಲ್ಲಿ ಬೆಳೆಸ್ತಾರೆ ಇಲ್ಲೋ ಒಂದು ಅಚಾತುರ್ಯ ಇಲ್ಲೋ ಒಂದು ಕೆಟ್ಟ ಸಮಯ ಇಲ್ಲೋ ಒಂದು ಒಳ್ಳೆಯದು ಇಲ್ಲೋ ಒಂದು ಕೆಟ್ಟದು ಈ ಕೆಟ್ಟದು ಜಾಸ್ತಿ ಆದಾಗ ಇಂಥ ಪರಿಸ್ಥಿತಿಗಳು ಬಂದ್ಬಿಡ್ತದೆ ಇದು ಹೆಚ್ಚಾಗಬಾರ್ದು ಏನು ಜೀವನದಲ್ಲಿ ಎಲ್ಲರೂ ಇದನ್ನು ಅರ್ಥ ಮಾಡ್ಕೋಬೇಕಾಗಿರುವಂಥ ಮುಖ್ಯವಾದ ವಿಷಯ ಹೆಚ್ಚಾಗದಿರ ನಾವು ಸಮಾಜದಲ್ಲಿ ಮತ್ತೊಂದು ಸರಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾವು ಕಲಾವಿದರಾಗಲಿ ಅದರಲ್ಲಿ ಕಲಾವಿದರು ನಮ್ಮನ್ನು ನೋಡಿ ಜನ ಅನುಸರಣೆ ಮಾಡ್ತಾರೆ ನಮ್ಮನ್ನು ನೋಡಿ ಇದೇ ರೀತಿ ನಾವು ನಡ್ಕೋಬೇಕು ಹೇಳ್ತೇವೆ ಈಗ ನಾವು ತಪ್ಪು ಮಾಡಿದರೆ ತಪ್ಪೇ ಸರಿನಾಂತ ಭಾವನೆ ಬಂದ್ಬಿಟ್ರೆ ಜನಗಳಿಗೆ ಅದು ಭಾರಿ ಅಗಾಧಕಾರಿಯಾದ ವಿಷಯ ಭವಿಷ್ಯಕ್ಕೆ ಖಂಡಿತ ಅದೆಲ್ಲರೂ ಈ ಪರಿಸ್ಥಿತಿಯಲ್ಲಿರುವಂಥ ಒಂದು ಒಂದು ಹೆಸರು ಕೀರ್ತಿಗುವಂಥ ನಾವು ಯಾರೂ ಅಲ್ಲ ನಾವು ಸಾಮಾನ್ಯ ನಾಗರಿಕರೇನೆ ಆದರೆ ನಮಗೆ ಕಲಾವಿದರು ಅಂತಕ್ಕಂಥ ಒಂದು ಪಟ್ಟನ್ನು ಕೊಟ್ಟು ಬಿಟ್ಟಿದ್ದಾರೆ ನಮಗೆ ಅದು ಕೊಟ್ಟು ಸುಮ್ಮನೆ ಬಿಟ್ಟಿಲ್ಲ ಜವಾಬ್ದಾರಿ ಜವಾಬ್ದಾರಿಯೊಂದಕ್ಕೆ ಬಿಟ್ಟಿದ್ದಾರೆ ನಾವು ಏನೇ ಒಂದು ಸ್ವಲ್ಪ ಮಾತಾಡಿದ್ರು ಏನೇ ಒಂದು ಸ್ವಲ್ಪ ಹೇಳಿದ್ರು ಅದು ದೊಡ್ಡದಾಗಿ ಕಾಣಿಸ್ತದೆ ದೊಡ್ಡದಾಗಿ ಕಾಣಿಸ್ತಿದ್ರೆ ನಾವು ದೊಡ್ಡದಾಗಿ ಮಾತಾಡಿದಾಗ ದೊಡ್ಡದಾಗಿ ಕಾಣಿಸ್ತದೆ ಸಾಮಾನ್ಯವಾಗಿ ಮಾತಾಡಿದಾಗ ಸಾಮಾನ್ಯವಾಗಿ ಕಾಣಿಸ್ತದೆ ನೊಂದು ಮಾತಾಡಿದಾಗ ಅದ್ರ ನೋವು ತುಂಬಿರುತ್ತೆ ವಿವೇಕ ಹೇಳಿದಾಗ ಅದರಲ್ಲಿ ವಿವೇಕ ತುಂಬಿರುತ್ತೆ ಎಲ್ಲೋ ಒಂದು ಕಡೆ ನಾವು ವಿವೇಚನೆಯೋ ಸ್ಮೃತಿಯೋ ಅಥವಾ ತನನ ನಾವು ಎಲ್ಲೋ ಒಂದು ಕಡೆ ಕಳ್ಕೊಂಬಿಟ್ಟು ನಾವೇನಾದರೂ ನಡ್ಕೊಂಡ್ಬಿಟ್ಟಾಗ ಇಂಥ ವಿಚಾರ ಆಗುವಂಥ ಸಾಧ್ಯತೆ ಇದೆ ಇದನ್ನು ಆದಷ್ಟು ನಾವು ಆದಷ್ಟು ನಾವು ಸಮಾಜದಲ್ಲಿದ್ದೀವಿ ಜನಗಳ ಮಧ್ಯೆ ಇದ್ದೀವಿ ಅಂತ ನಾವು ಅಂದ್ಕೊಂಡು ಎಷ್ಟೇ ನಮ್ಮಲ್ಲಿ ಏನೇ ಇದ್ದರೂ ಕೂಡ ಅದನ್ನೆಲ್ಲನೂ ನಾವು ಕಡಿವಾಣ ಇಟ್ಕೊಂಡ್ಬಿಟ್ಟು ಜನಗಳ ಮಧ್ಯೆ ಹೇಗೆ ನಡ್ಕೋಬೇಕು ಹೇಗೆ ಬಾಳಬೇಕು ಇದನ್ನು ನಾನೇನು ಹೇಳುವಂಥ ಅವಶ್ಯಕತೆ ಖಂಡಿತ ಬರದೇ ಇಲ್ಲ ಯಾಕಂದರೆ ಹಿಂದಿನ ತಲೆಮಾರಿನ ಶ್ರೇಷ್ಠ ಕಲಾವಿದರು ಹಿರಿಯರು ಅನೇಕ ಜನ ಸ್ವಾತಂತ್ರ್ಯ ಹೋರಾಟಗಾರರು ನಾವೆಲ್ಲ ಚೆನ್ನಾಗಿ ಮಾಡಬೇಕು ಬದುಕಬೇಕು ಅಲೆ ಎತ್ತು ಬಾಳ್ಬೇಕು ವಿಶ್ವದಲ್ಲಿ ನಾವು ಒಂದು ವ್ಯಕ್ತಿತ್ವ ಹೊಂದಬೇಕು ನಮ್ಮನ್ನು ನೋಡಿ ವಿಶ್ವದಾದ್ಯಂತ ಕಲಿಬೇಕು ಅನ್ನುವಂತ ಒಂದು ಆ ಒಂದು ದಿಟ್ಟಲ್ಲಿ ನಮಗೆಲ್ಲ ಸ್ವಾತಂತ್ರ್ಯತೆ ಕೊಟ್ಟರು ತಾನು ಊಟ ಮಾಡಲಿಲ್ಲ ಅಂದ್ರೆ ತನಗೆ ಬದುಕಕ್ ಜಾಗ ಇಲ್ಲ ಅಂದ್ರೆ ಬಾಳಕ್ ಜಾಗ ಇಲ್ಲಾಂದ್ರೆ ಮುಂದಿನ ತಲೆಗಳು ಚೆನ್ನಾಗಿ ಬಾಳ್ಲಿ ಆದರೆ ಮುಂದಿನ ತಲೆಗಳು ಹೀಗಾಗುವಂತ ಪರಿಸ್ಥಿತಿ ಆಗ್ಬಾರ್ದು ಆಗ್ದಿರೋ ನಾವು ಎಚ್ಚರಿಕೆ ವಹಿಸ್ಕೊಂಡು ಬಾಳ್ಬೇಕು ನಮ್ಮ ಸತ್ತೋ ನಮ್ಮ ಮಾಧ್ಯಮ ಇದೆ ಎಲ್ಲನೂ ಇದೆ ಅವರ ಮಾಧ್ಯಮ ಮಿತ್ರರಾಗ್ತಾರೇನೆ ಆಗ್ತಾರೇ ಮಾಧ್ಯಮ ಶತ್ರುಗಳು ಯಾವತ್ತೂ ಯಾರಿಗೂ ಆಗೋದಿಲ್ಲ ಖಂಡಿತ ನೀವು ತಿದ್ದಿ ಬುದ್ಧಿ ಹೇಳುವಂಥದ್ದನ್ನ ನಾವು ತಿಳ್ಕೊಂಡು ಜೀವನದಲ್ಲಿ ಅನುಸರಿಸ್ಕೊಂಡು ಕೆಲವು ಏನೋ ಹೊಡೆದ್ರೆ ಆಯಿತು ಪರವಾಗಿಲ್ಲ ಕ್ಷಮಿಸ್ಬಿಡಿ ನನ್ನ ಹೇಳ್ಬೋದು ನಾವು ಕ್ಷಮೆ ಕೇಳಿದ್ರು ನಾವು ಸಾಂತ್ವನ ಹೇಳಿದ್ರು ನಾವೇನೇ ಕೊಟ್ಟರು ವಾಪಸ್ಸು ಪ್ರಾಣನ ವಾಪಸ್ ಕೊಡೋಕ್ಕಾಗುತ್ತ ನಾವು ಸರ್ ದರ್ಶನ ಭೇಟಿ ಇಲ್ಲ ಇಲ್ಲಾರಿ ಅದು ಅದೊಂಥರ ನೋವು ಇದು ಇನ್ನೂ ಭಯಂಕರವಾದ ನೋವು ನಾನು ದಾರಿ ಉದ್ದಕ್ಕೂ ಹೋಗ್ತಾ ನನ್ನನ್ನೇ ನಾನು ಹಿಂಗೆ ಸುಧಾರಿಸ್ಕೊತೀನಿ ಅಂತ ನನಗೆ ಗೊತ್ತಿಲ್ಲ ನನ್ನ ತಲೆ ಇಟ್ಟು ಹೋಗಿದೆ ಯಾರೋ ಅಜ್ಜಿ ಬೇರೆ ಇದ್ದಾರೆ ತೊಂಬತ್ತೊಂಬತ್ತು ವಯಸ್ಸಿನವರು ಪಾಪ ಆಮೇಲೆ ಗರ್ಭಿಣಿಯಾಗಿದ್ದಾರೆ ಇಲ್ಲರಿ ಅವರನ್ನು ನೋಡ್ಕೊಳ್ಳೋಕ್ಕೆ ವೃದ್ಧರ್ನ ನೋಡ್ಕೊಳ್ಳೋಕ್ಕೆ ಭಾರಿ ಕಷ್ಟ ಇದೆ ಅದು ಕೈ ಕಟ್ಟುಬಿಟ್ಟು ಅವ್ರನ್ನ ಮಂಚದಲ್ಲಿ ಮಲಗಿಸಿರ್ತಾರೆ ಕೆರ್ಕೊಂಬಿಟ್ರೆ ಹುಣ್ಣ ಅಂತ ಹೇಳ್ಬಿಟ್ಟು ಅದಂತ ನರಕರಿಯದು ಇದನ್ನೆಲ್ಲ ನೋಡ್ಕೊಳ್ಳೋಕೆ ಒಂದು ಜೀವ ಆ ಜೀವ ಇವತ್ತಿಲ್ಲ ಈ ಮನೇಲೆ ಇದ್ದಾಗ ಅವರು ಎಷ್ಟು ಒದ್ದಾಡ್ತಾ ಇದ್ದಾರೆ ಅಂದರೆ ಅವರು ವಯಸ್ಸಾಗಿದೆ ಅದು ಭಾರಿ ದೊಡ್ಡ ವಿಷಯ ಅದು ಯಾಕೆ ತಡ ಆಯ್ತು ಇಲ್ಲಿ ಅಲ್ಲಿ ಮಾತಾಡೋಕೆ ಅವಕಾಶಗಳು ಇಲ್ಲಿ ಇದ್ರೆ ಹೋಯ್ತಲ್ಲ ಐದು ಜನ ಐದು ಇದನ್ನ ನೋಡಿದ ತಕ್ಷಣ ಅವರು ಹೆಚ್ಚು ಕಡ್ಮೆ ಭಾವುಕರಾಕ್ಬಿಟ್ಟು ತಬ್ಕೊಂಡ್ಬಿಟ್ರು ತಬ್ಕೊಂಡ್ಬಿಟ್ರಣ್ಣ ಹೇಗಿದ್ಯನ ಬಂದಿ ಏನಣ್ಣ ನೀ ಮಂದಿ ಅಣ್ಣ ನಾನು ನೋಡಕ್ಕೆ ಅಂತ ಅವ್ರು ಇಲ್ಲಿನೂ ಅದೇ ತರ ಸುತ್ತ ನಿಮ್ಮ ಅಮ್ಮನ ನೋಡಿದೀವ್ರಿ ಎರಡರಡು ಸರಿ ಸರಿ ಭಕ್ತಿ ಪ್ರತಿಭಾವನೆ ತುಂಬಿ ಅವ್ರನ್ನ ನೋಡಿ ನಾವು ಕಲ್ತವ್ರು ನಾವು ಅಭಿನಯ ಮಾಡೋಕ್ಕೆ ನಾವು ಬಾಳೆ ಕಲ್ತವ್ರು ಇನ್ನೇನು ಸಹ ಈ ಥರ ದಿನಗಳು ಬರ್ತಾವ ಸರ್ ಅಂತ ಕೇಳ್ತಾರೆ ಹೊಟ್ಟೆ ಹೊರಗೆ ಹೋಗುತ್ತೆ ಅಂತಾನೆ ಕೊಲೆ ಆರೋಪ ಇರುತ್ತೆ ನೋಡೋಣ ಪಾಪ ಅವ್ರಿಗೆ ಪಾಪ ಅದನ್ನೇ ಹೇಳಿದ್ದಾರೆ ಪಾಪ ಅವ್ರಿಗೂ ಅವ್ರಿಗೆ ಗೊತ್ತಿಲ್ಲದೆ ಇರುವಂಥದ್ದು ನನಗೆ ಮಾತ್ರ ಹೇಗೆ ಗೊತ್ತಾಗುತ್ತೆ ಅವರು ಅದನ್ನೇ ಹೇಳ್ತಾ ಇದ್ರು ಇಲ್ಲದೇ ಸರಿ ಇವ್ರದೇ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಇನ್ನೂ ಗೊತ್ತಿಲ್ಲ ಯಾರು ಅಂತ ಗೊತ್ತಿದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಅವ್ರು ಹೇಳ್ತಾ ಇದ್ರು ಅವ್ರು ಹೇಳೋದನ್ನು ಹೊರತಾಗಿ ನಾನು ಹೇಗೆ ಹೇಳೋಕ್ಕಾಗುತ್ತೆ ಯಾವ ಘಟನೆ ನೋಡ್ತಿದ್ದೀವಿ ನೀವು ಗು ಅಷ್ಟೇ ನೋಡಿರೋದು ಈ ಪುಟವನ್ನು ಈ ಥರ ಕಟ್ಟಗಳು ಆಗಬಾರ್ದು ಎಷ್ಟೇ ಕಷ್ಟ ಇರಲಿ ಎಷ್ಟೇ ಸುಖ ಇರಲಿ ನಮ್ಗೆ ಎಷ್ಟೇ ನೋವಾಗಲಿ ನಾನು ಹೇಳ್ತಾ ಇದ್ದಾರೆ ಎರಡು ದೊಡ್ಡ ಕಣ್ಣೀರು ಹಾಕ್ಬಿಡೋಣ ಎಲ್ಲಾರು ನಾವು ಉತ್ಕೊಂಡ್ಬಿಡ ಹತ್ಬಿಡೋಣ ಆದರೆ ಯಾವತ್ತೂ ನಾವು ಈ ಕ್ರೋಧ ದ್ವೇಷ ವೈಮನಸ್ ಎಲ್ಲವನ್ನೂ ಬಿಟ್ಟು ನಾವು ಒಂದು ಸ್ವಲ್ಪ ಅದು ಎಷ್ಟಕ್ಕೆ ಬೇಕೋ ನಾವು ಇಟ್ಬಿಟ್ಟು ಅದು ಕಡಿವಾಣ ಹಾಕೊಂಡು ನಾವು ಜೀವನ ಮಾಡಬೇಕು ಬಂದಿರೋದು ಏನೋ ಮಾತುಕತೆ ನೋಡಿ ದರ್ಶನ್ ಅವರು ನಾನು ಐದನೇ ತಾರೀಕು ಅವರಿಗೆ ಕರೆ ಮಾಡ್ತಾಯಿದ್ದೀನಿ ಐದು ನಾಲ್ಕನೇ ತಾರೀಕು ಮೂರನೇ ತಾರೀಕು ನಮ್ಗೆ ಸರಿಯಾಗಿ ಗೊತ್ತಿಲ್ಲ ಆರನೇ ತಾರೀಕು ಮೂರನೇ ತಾರೀಕು ಯಾವಾಗ ಕರೆ ಮಾಡಿದೀನಿ ನಾನು ಕರೆ ಮಾಡಿದಾಗ ನನ್ನ ವಾಯ್ಸು ಡ್ರಾಪ್ ಆಗಿದೆ ನನಗೆ ಗೊತ್ತಿಲ್ಲ ನನ್ನ ಆರೋಗ್ಯಕ್ಕೆ ಅವರು ಹನ ಹಾಕು ಅಂತಾರೆ ಗಂಟು ಸರಿ ಅಂತಂತ ಹೇಳ್ಬಿಟ್ಟು ಹೇಳ್ತೀರಿ ಯಾಕಣ್ಣ ಏನೋಣ ಏನೋ ಇಲ್ಲ ಕಣಪ್ಪ ಇದೇನಪ್ಪ ಅಷ್ಟೇ ತಿನ್ನ ಬೇಜಾರು ಕೂತ್ಕೊಂಡಿರ್ತೀನಿ ಮನೇಲಿ ಅಂತ ಹೇಳ್ತಾ ಇದ್ದೀನಿ ಯಾಕಪ್ಪ ನೀನು ಇಲ್ಲೇ ಈಗ ಹೋಗೋದಲ್ಲ ಮೆಡ್ರಾಸ್ಗೆ ಹೋಗ್ಬಿಡ್ಬೋದಲ್ಲ ನೀನು ನೆಮ್ಮದಿ ಆಗಿರ್ಬೋದು ದ್ವಾರ ಇದ್ಬಿಟ್ಟು ಪಾಪ ನಾವು ತೋಡಿದ್ವಿ ನಡದಿ ಹೇಳ್ಬಿಟ್ಟು ಇನ್ನು ಎಲ್ಲ ಅಡುಗೆ ಅಡುಗೆ ಮಾಡಿ ಮಾಡ್ಸಿದ್ವಿ ಯಾಕೆ ಹೋಗ್ಬೇಕು ಹಂಗೆ ಹಿಂಗೆ ಅಂತ ಹೇಳಿದ್ರು ಅಷ್ಟೊತ್ತಿಗೆ ಏಳನೇ ತಾರೀಕು ಅಡ್ಮಿಟ್ ಎಂಟನೇ ತಾರೀಕು ಸರ್ಜರಿ ಆಗುತ್ತೆ ಬೆಳಗ್ಗೆ ಈ ಥರ ಇದು ಸರ್ಜರಿ ಮೇಜರ್ ಸರ್ಜರಿ ಇವತ್ತು ま部ね。